ಶಿವರಾಜ್ಕುಮಾರ್ನ ನಾಲ್ವತ್ತು ವರ್ಷಗಳ ಸಿನಿ ಸಾಧನೆ ವಿಶಿಷ್ಟ ಶುಭಾಶಯಗಳು. ಕರುಣಕಾ ಚಕ್ರವರ್ತಿ ಶಿವರಾಜ್ಕುಮಾರ್ ಸಿನಿ ಜೀವನಕ್ಕೆ ನಾಲ್ಪತ್ತು ವರ್ಷಗಳು ತುಂಬಿದೆ. ನಾಲ್ಕು ದಶಕಗಳ ನೆದುರು, ನೂರ ಮೂವತ್ತು ಸಿನಿಮಾಗಳು. ಇಂದು ಇನ್ನೂ ಅವರ ಕೈಯಲ್ಲಿ ಸಾಕಷ್ಟು ಚಿತ್ರಗಳಿವೆ. ಇದು ಸೂಗವ ಸಾಧನೆ ಅಲ್ಲ. ಬದಲಾದರಳಿ ಶಿವಣ್ಣ ಅಂತಹ ಸಾಧನೆ ಮಾಡುವುದು ಮುಂದಿನ ತಲೆಯಾವಕ್ಕೆ ಅಸಾಧ್ಯವಾಗಬಹುದು. ಈ ವಿಶಿಷ್ಟ ಕ್ಷಣದಲ್ಲಿ ಶಿವಣ್ಣನ್ನ ಎಲ್ಲರೂ ಹರ್ಷದಿಂದ ಅಭಿನಂದಿಸುತ್ತಿದ್ದಾರೆ. ಬಾಲಿವುಡ್ ಮತ್ತು ಟಾಲಿವುಡ್ನ ದಿಗ್ಗಜರು ಕೂಡ ಶಿವಣ್ಣನ ಸಾಧನೆಗೆ ವಿಶೇಷವಾಗಿ ಶುಭಕಾಮನೆಗಳನ್ನು ಸಲ್ಲಿಸ್ತಾರೆ. ಹ್ಯಾಟ್ರಿಕ್ ಹೀರೋ ಅಂತ ಮತ್ತು ಸೆಂಚುರಿ ಸ್ಟಾರ್ ಅಂತ ಕರೆಯಪಡುವ ಶಿವರಾಜ್ಕುಮಾರ್ ಅವರ ಸಿನಿಮಾ ಪಾರಿಕ್ರಮ್ ನಮ್ಮೊಂದಿಗೆ ನಾಲ್ಕು ವರ್ಷವನ್ನು ಸಾಧಿಸುತ್ತಿದೆ. ಆನಂದ್ ಎಂಬ ಅವರ ಮೊದಲ ಸಿನಿಮಾ ಸಾವಿರದ ನೂರ ಐವತ್ತರಲ್ಲಿ ಬಿಡುಗಡೆಯಾಯಿತು. ಸಾವಿರದ ನೂರ ಎಂಬತ್ತೈದರಲ್ಲಿ ಮಹಲ್ಲ ಸಿಂಗನಾವರ್ತೆ ಸೆಂಚುರಿ. ಆದರೆ ಹೀರೋಗ ಈ ನಾಲ್ಕು ವರ್ಷವರ ವಿಚಾರಂಭವ ಕಾಯ. ಸುಮಾರು ಹಿಸ್ಲೋ ಬಾಲಿವುಡ್ನ ಯುವ ಜನತಾ ಅಟು ಅಖ ನೆಡುವಿಯಾಗ ಶಿವಣ್ಣ ಅನೇಕ ಜನಗಳನ್ನು ಕುತಾಹ್ಯತೆ ಅಂತ ಕರೆದ್ರು. ಈ ಟೀಚ ತಲ್ಲಿಯಾಗ ಇತ್ತನಲ್ಲಿಯಾಗ ಅಪ್ಫ್ಯಾ ಫೆಬ್ರವರಿಯಲ್ಲಿ ಶಿವಣ್ಣನ ಕತೆ ನಡೆತುಬೇಕು ಅಂತ ಶಬ್ದಾಪರಸೋಕೆ ಸುಮಾರು ಕೂತಿದ್ದಾರೆ. ಮತ್ತು ಶಿವರಾಯ ವರ್ನಾಟು ನಿರ್ದೇಶಕ ರನ್ಯೂಸ್ ಕೂಡ ಶಿವಣ್ಣನ ಶುಭಾಶಯಗಳನ್ನು ಕೊತ್ತಿದ್ದಾರೆ. ಇಲ್ಲಿ ಕೆಲ ಸಮಯದಿಂದ ಕನ್ನಡ ಚಿತ್ರ ಉತ್ಪೀಡವಾದ ಮೂವಿ ಕಾಯಿಗಳಿಂದಲೂ ಬೇಸಾಯ ಆಶ್ಚರ್ಯವವ. ಆದರೆ ಆ ನೋವನ್ನ ಈ ನಾಲ್ಕು ವರ್ಷದ ಸಿನಿಮಾ ಉದ್ಯೋಗಕ್ಕೆ ಬೆಂತನ್ನು ತುಂಡು ಬಿಳಾಪಿಸುತ್ತುವನ್ನ ನಂಬಿದ್ದಾರೆ.